ಇರ್ತೇನೆ ನಾನೀಗ ಕೆಲಸ ಮಾಡೋಕೆ. ಪ್ಲೀಸ್ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಲಿ, ನಮ್ಮ ಫಾಲೋವರ್ಸ್ ಆಗಲಿ ಬಂದು ಮೀಟ್ ಆಗೋರಿದ್ರ ಆಗ್ಬೋದು. ಕಮೆಂಟ್ ಒಳಗೆ ಹಾಕಿ, ನಾನು ನಿಮ್ಗೆ ಫಟ್ ಅಂತ ಇದನ್ನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಿವಸ ವಿಡಿಯೋ ಹಾಕ್ಲೇ ಇದ್ದಿದ್ದು ಒಂದು ರೀಸನ್ ಏನಪ್ಪ ಅಂದ್ರೆ, ನಾನು ಈಗ ಆಲ್ರೆಡಿ ಹೇಳಿದೆ ನಾನು ನಿಮ್ಗೆ, ನಮ್ಮ ಮನೆಯವ್ರಿಗೆ ಭಾಳ ಹುಷಾರಿದ್ದಿರೋದಕ್ಕಿಲ್ಲ.
ಬರ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾವು ಇಬ್ರು ಕೂಡಿ ಎಲ್ಲಿಗೆ ಹೊಂಟೇವಪ್ಪ ಅಂದ್ರೆ ಸವದತ್ತಿಗೆ ಹೊಂಟೀವಿ. ಯಾಕಂದ್ರೆ ಕೆಲ್ಸಕ್ಕೆ ಹೊಂಟೀವಿ. ಬರ್ರಿ, ಅಲ್ಲಿಗೆ ಹೋಗಿ ನಾನು ನಿಮ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತೇನೆ.
Hi friends, hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ಏನಪ್ಪ ಅಂದ್ರೆ ಕೆಲ್ಸಕ್ಕೆ ಬಂದೀನಿ. ಕೆಲ್ಸಕ್ಕೆ ಹೋಗಿದ್ದೆ, ಈಗ ಊಟ ಮಾಡಕ್ಕೆ ಬಂದಿದ್ದೆ. ಅದ್ರ ಸಲುವಾಗಿ ಸ್ವಲ್ಪ ಶಾರ್ಟಾಗಿ ವಿಡಿಯೋ ಮಾಡ್ಕೊಂಡು ಹೋದ್ರಾತಂತೇಳಿ ಸ್ಟಾರ್ಟ್ ಮಾಡೇನಿ. ಈಗ ಮುಂಜಾನ್ಯಾಗ ಸ್ಟಾರ್ಟ್ ಮಾಡೀನಿ, ಸಾರಿ ನಾನು, ಯಾಕಂದ್ರೆ ಅದು ಮುಂಜಾನ್ಯಾಗ ಬಸ್ನ್ಯಾಗ ಅರ್ಜೆಂಟ್ ಒಳಗೆ ಇದನ್ನು ಮಾಡಕ್ಕೆ ಹೋಗಿದ್ದೆ. ಅದ್ರ ಸಲುವಾಗಿ ನಾನು ಸ್ವಲ್ಪ ಮಾತಾಡೋದು ಇದಾಯಿತು. ಹಂಗೆ ಏನಪ್ಪ ಅಂದ್ರೆ ನಾನು ಎಲ್ಲಿ ಕೆಲಸ ಮಾಡ್ತೇನೆಂದ್ರೆ ಸವದತ್ತಿಯಾಗ ಇರ್ತೇನೆ ನಾನೀಗ ಕೆಲಸ ಮಾಡೋಕೆ. ಪ್ಲೀಸ್ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಲಿ, ನಮ್ಮ ಫಾಲೋವರ್ಸ್ ಆಗಲಿ ಬಂದು ಮೀಟ್ ಆಗೋರಿದ್ರೆ ಆಗ್ಬೋದು. ಕಮೆಂಟ್ ಒಳಗೆ ಹಾಕ್ರಿ, ನಾನು ನಿಮ್ಗೆ ಫಟ್ ಅಂತೇಳಿ ಇದನ್ನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಏನಪ್ಪ ಅಂದ್ರೆ ಇವತ್ತು ಫಸ್ಟ್ ಟೈಮ್ ನಾನು ಫಾರ್ the first time ಕೆಲ್ಸಕ್ಕೆ ಹೋಗಿದ್ದೆ ಅಲ್ಲಿ. ಭಾಳ ಅಂದ್ರೆ ಭಾಳ ಒಂಥರ ಆಗಾಕತ್ಬಿಟ್ಟೈತ್ರಿ ಮನ್ಸಿಗೆ. ಒಂಥರ ಖುಷಿನೂ ಆಗಾಕತ್ತೈತಿ, ಇತ್ತಾಗ ಒಂಥರ ಭಯನೂ ಅನ್ಸಾತೈತಿ. ಅಂದ್ರೆ ಇವತ್ತು ಫಸ್ಟ್ ಟೈಮ್ ಅಲ್ರಿ ಹೋಗಿದ್ದೆ, ಹಿಂಗಾಗಿ ಸ್ವಲ್ಪ ಭಯ ಅನ್ಸಾಕತೈತಿ. ನೋ ಪ್ರಾಬ್ಲಮ್, ಎಲ್ಲ ಸಾಲ್ವ್ ಆಗ್ತೈತಿ. ಹೆಂಗೆ ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗೆ ಇದನ್ನು ಮಾಡ್ಕೋಬೇಕು ಅದನ್ನೆಲ್ಲ ಗೊತ್ತಾಗ್ತೈತೆ ಅಂತ ಅನ್ಕೋತೀನಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕಾನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾನು ಇಷ್ಟು ದಿವಸ ವಿಡಿಯೋ ಹಾಕ್ಲೇ ಇದ್ದಿದ್ದು ಒಂದು ರೀಸನ್ ಏನಪ್ಪ ಅಂದ್ರೆ, ನಾನೀಗ ಆಲ್ರೆಡಿ ಹೇಳೇನಿ ನಾನು ನಿಮ್ಗೆ, ನಮ್ಮ ಮನೆಯವ್ರಿಗೆ ಭಾಳ ಹುಷಾರಿದ್ದಿರ್ತಿಕ್ಕಿಲ್ಲ. ವೈಟ್ ಬ್ಲಡ್ ಕಮ್ಮಿ ಆಗಿತ್ತು ಅವ್ರಿಗೆ. ವೈಟ್ ಬ್ಲಡ್ ಕಮ್ಮಿ ಆಗಿ ಸ್ವಲ್ಪ ಏನೋ ಲಿವರ್ ಏನೋ ಬಾವು ಬಂದಿತ್ತು ಅಂತ ಹೇಳಿದರು ಡಾಕ್ಟರ್ಸ. ಆಮೇಲೆ ನೋಡ್ರೆ ರಿಪೋರ್ಟ್ನಾಗ ಅಂತ ಎಲ್ಲ ನಾರ್ಮಲ್ ಬಂದಿತ್ತು. ಬಟ್ ವೈಟ್ ಬ್ಲಡ್ ಹಾಕಿಸಿದ್ವಿ. ಬೆಳಗಾವಿಗೆ KLE ಹಾಸ್ಪಿಟ್ಲಿಗೆ ಬರೆದು ಕೊಟ್ಟಿದ್ರು, ಬಟ್ ಹೋಗೋಕ್ಕಾಗಿಲ್ಲ ನಮ್ಗೆ. ಅದ್ರ ಸಲುವಾಗಿ ನೋಡೋಣಂತ ಇಲ್ಲಿ ಎಷ್ಟೊತ್ತಿಗೆ ಇದಾಗ್ತೈತೋ ಗೊತ್ತಿಲ್ಲ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಬರ್ರಿ, ನಾ ಹೋಗ್ಕೋತ ಹೋಗ್ಕೋತ ನಿಮ್ಗೆ ಸಿಗ್ತೇನೆ ಅಂತ, ಯಾಕಂದ್ರೆ ಟೈಮ್ ಆತು ಹೋಗಾಕ ನನಗೆ. ಬರ್ರಿ ಹೋಗೋಣ ಅಂತ.